ಸೊ ಗೈಸ್, ಇವಾಗ ನಾವಾಗ ಬೆಳಗಾವಿ ರೈಲ್ವೆ ಸ್ಟೇಷನ್ ಕಡೆ ಬಂದೇವ್ರಿ. ಇನ್ನಿಲ್ಲಿಂದ ನಮ್ಮ ಪಯಣ ಎಲ್ಲಿ ಕಡೆ ಅಂದ್ರೆ ಹೋಗ್ತಾ ಹೋಗ್ತಾ ನಾನು ನಿಮಗೆಲ್ಲ ಅಪ್ಡೇಟ್ ಕೊಡ್ತೀನಿ. ಇವಾಗ ನಾ ಟಿಕೆಟ್ ತೊಗೊಳಕ್ಕೆ ಹೊಂಟೇನ್ರಿ ಇಲ್ಲಿ. ಇಲ್ಲಿ ಲೊಂಡ ಏನ?
ಎಲ್ಲ ಖಾಲಿ ಐತಿ.
ಖಾಲಿ ಐತಿ.
ಯಾವ ಹೋಗೋದು ಲೋಂಡಾಗ ಏನು ಮಾಡಕ್ ಹೋದ? ಎಲ್ಲಾರು ಮುಂದಿದ್ರೆ ಹೋಗಕ್ ಬರ್ತೈತಿ. ಎಲ್ಲಿ ಬೇಕಾದ್ರೆ ಕುಂದ್ರದ್ರೆ ನಡೀತದೆ ಇಲ್ಲ?
ನಡೀತೈತಿ.
ಎಲ್ಲ ಅನ್ರಿಸರ್ವ್ಡ್ ಅದಾವಲ್ಲ.
ನಮ್ಮ ಬೆಳಗಾವಿ ಸುಂದರವಾದಂಥ ರೈಲ್ವೆ ಸ್ಟೇಷನ್ ನೋಡ್ರಿ ಹೆಂಗೈತಿ. ರಾತ್ರಿ ನಾವು ಬಿಟ್ಟಿದ್ದರೆ 10:30ಗೆ ಪಂಡರಾಪುರ ಎಕ್ಸ್ಪ್ರೆಸ್ ಸ್ಪೆಷಲ್ ಇತ್ತು ನಿನ್ನೆ. ಇವಾಗ ನಾವು ಬೆಳಿಗ್ಗೆ ಒಂದು 4:30 ಆಗಿದೆ ರೀ. ಈಗ ಬಂದು ರೀಚ್ ಆಗಿದ್ದೇವೆ ಪಂಢರಪುರ. ಮಂದಿರಕ್ಕೆ ಹೋಗಾಕ ಆಟೋನೂ ಅವೈಲೇಬಲ್ ಅದಾವ್ರಿ, ಏನು ಪ್ರಾಬ್ಲಮ್ ಏನಿಲ್ಲ. ಒಂದು 3ರಿಂದ 3.5 ಕಿಲೋಮೀಟ್ರ್ ಆಕೈತೆ ಅಂತ ಇಲ್ಲಿ ಅವ್ರು ಹೇಳತ್ತಾರು. ಆದ್ರೆ ನಾವು ನಡ್ಕೊತ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದು. ನಾವು ಬಂದಿರೋದು ಫಸ್ಟ್ ಟೈಮ್ ರೀ. ಇದಕ್ಕಿಂತ ಮುಂಚೆ ನಾ ಯಾವಾಗ ಇಲ್ಲಿ ಬಂದೇ ಇಲ್ಲ. ಫಸ್ಟ್ ಟೈಮ್, ಫಸ್ಟ್ ವ್ಲಾಗ್ ನಂದು ಇಲ್ಲಿ ಪಂಡ್ರಾಪುರದಾಗ. ಬಂದಂಗೆ ಪಬ್ಲಿಕ್ ಟಾಯ್ಲೆಟ್ ಕೂಡ ಅದಾವ್ರಿ. ಟಾಯ್ಲೆಟ್ದೇನು ಕೊರತೆ ಅಂತೂ ಏನೇನಿಲ್ಲ ಇಲ್ಲಿ. ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಮತ್ತೆ ಅದಾವಂತ. ಅದನ್ನ ಬಿಟ್ರೆ ಅಲ್ಲಿ ಪಂಢರಪುರ ಟೆಂಪಲ್, ವಿಠ್ಠಲ ಟೆಂಪಲ್ ಕಡೆನೂ ಅದಾವಂತ್ರಿ. ಆ ಥರದ್ದೇನು ಪ್ರಾಬ್ಲಮ್ ಇಲ್ಲ ಅಂತ ಟಾಯ್ಲೆಟ್ದ.
ಮೇನ್ ನದಿ ತೋರ್ಸಕತ್ತಾರ್ರಿ. ಚಲ ಚಲ. ಇದೇ ಏನ್ರಿ ಮೇನ್ ಗುಡಿ? ಮೇನ್ ಗುಡಿ ಇದೆ ಅಲ್ರಿ? ನೋಡ್ಬೋದ್ರಿ, ಮೇನ್ ಗುಡಿ ಇಲ್ಲೇ ಐತಿ. ಇಲ್ಲಿಂದನೇ ಏನು ನದಿ ಐತಂತ. ನಾವೀಗ ನದಿ ದಂಡಿಗೆ ಹೊಂಟೇವ್ರಿ. ಇದು VIP gate ಕಾಣಿಸ್ತೈತಿ ನೋಡಿ. ಇಲ್ಲಿ ನೋಡ್ಬೋದು ನಿಮಗೆ, VIP gate ಇಲ್ಲಿ ಐತಂತ ಈ ಸೈಡ್.
ನೋಡು, ಕನ್ನಡ ಬರೀ ಕೆಳಗೆ ಹೋದ್ರೆ ಕನ್ನಡ ಬರೀ ಬೈಲು ಬಂದೈತೆ.
ಆಷಾಢ ಏಕಾದಶಿಲಿ ಏನಿಲ್ಲ ಅಂದರೂ ಬರೋಬ್ಬರಿ 5ರಿಂದ 6 ಲಕ್ಷ ಜನ ಕೂಡ್ತಾರ್ರಿ. ಪಂಢರಪುರ ಮಹಾರಾಷ್ಟ್ರ ರಾಜ್ಯದ ಸೋಲಾಪುರ ಜಿಲ್ಲೆಯ ಭೀಮಾ ನದಿ ಕಡೆ ಒಂದು ಪವಿತ್ರವಾದ ಒಂದು ಸ್ಥಾನ ಆಗೈತ್ರಿ. ನಾವು ಪಂಢರಪುರಕ್ಕೆ ಬಂದಾಗ ಮೊದಲು ಇಲ್ಲಿ ಈ ಹೊಳ್ಯಾಗ ಜಳಕ ಮಾಡಿ ನಾವು ಪವಿತ್ರವಾಗಿ ಸ್ವಚ್ಛ ಮನಸ್ಸಿಂದ ದರ್ಶನಕ್ಕೆ ಹೋಗ್ಬೇಕಾಗುತ್ತೆ ರೀ. ಪಂಢರಪುರದಾಗ ಭೀಮಾ ನದಿ ಅರ್ಧ ಚಂದ್ರಾಕಾರದಲ್ಲಿ ಹರಿಯೋದ್ರಿಂದ ಇದನ್ನ ಚಂದ್ರಭಾಗ ಎಂದು ಕೂಡ ಕರೀತಾರ್ರಿ ಇಲ್ಲಿ ಜನ. ಇಲ್ಲಿ ಕರ್ನಾಟಕ, ಮಹಾರಾಷ್ಟ್ರ, ತೆಲಂಗಾಣ, ತಮಿಳುನಾಡು ಎಲ್ಲ ರಾಜ್ಯ ಮತ್ತು ಎಲ್ಲ ಜಿಲ್ಲೆ ಕಡೆಯಿಂದ ಭಕ್ತಾದಿಗಳು ಭಾಳ ಅಂದ್ರೆ ಭಾಳ ಬರ್ತಾರೆ ರೀ ಏಕಾದಶಿದಾಗ.
ಇಲ್ಲಿ ಐತಲ್ಲ, ಕಲ್ ಕಾಣದ ಈಶ್ವರ್ಲಿಂಗ ಐತಲ್ಲ.
ಈಶ್ವರ್ಲಿಂಗ ಇಲ್ಲೇ ಐತೆ ನೋಡ್ರಿ.
ನೋಡ್ಲ, ಅಲ್ಲಿ ಕಾಣತೈತೆ.
ಇದ ಕಲ್ಲು ಎಬ್ಸಾಕ ಬರೋದು.
ಹಾ.
ಇವಾಗ ಎಲ್ಲದಕ್ಕೂ ಒಂದು ಹಿಸ್ಟ್ರಿ, ಒಂದು ಸ್ಟೋರಿ, ಒಂದು ಕತೆ ಅಂತ ಇದ್ದೇ ಇರ್ತೈತ್ರಿ. ಹಂಗೆ ಆಷಾಢ ಮಾಸ ಶುಕ್ಲ ಪಕ್ಷ ಏಕಾದಶಿಯಿಂದ ಕಾರ್ತಿಕ ಮಾಸ ಶುಕ್ಲ ಪಕ್ಷ ಏಕಾದಶಿಯಿಂದವರೆಗೂ ನಿದ್ರಾವಾಸಿತಾಗಿರ್ತಾರೆ ರೀ. ಯಾಕಂದ್ರೆ ಈ 4 ತಿಂಗಳ ವಿಷ್ಣು ಮಲ್ಕೊಂಡಿರುವಾಗ ಯಾವುದೇ ಆದ ಶುಭ ಕಾರ್ಯನೂ ಅಂದರೆ ಮದುವೆ, ಗೃಹ ಪ್ರವೇಶ, ಇನ್ನೂ ಭಾಳ ಅಂದ್ರೆ ಭಾಳ ಕಾರ್ಯಗಳನ್ನು ಮಾಡಬಾರ್ದು ರೀ. Side by.
ಪುರದ ಏಕಾದಶಿ ಇರೋ ಕಾರಣ ಭಾಳ ಅಂದ್ರೆ ಭಾಳ ರಶ್ ಐತಿ ಇಲ್ಲಿ. ಏಕಾದಶಿ ಮತ್ತು ತುಳಸಿ ಮದುವೆ, ಅದ್ರಾಗೂ ಇವತ್ತು ಬುಧವಾರ ಬೇರೆ. ಬುಧವಾರ ಭಾಳ ರಶ್ ಇರ್ತೈತಂತ್ರಿ ಇಲ್ಲಿ. ನೀವು ನೋಡ್ಬೋದ್ರಿ, ನಂಬರ್ ಎಲ್ಲಿಂದ ಹಚ್ಚಿದಾರ ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೇನೆ. ಇಲ್ಲೆಲ್ಲ ನಂಬರ್ ಹಚ್ಚಿದಾರು. ಹಿಂಗೆ ಹೋಗಿ ಅದು ಮುಂದೆ ಹೋಗೈತ್ರಿ ಲೈನ. ನೀವು ನೋಡ್ಬೋದ್ರಿ, ಇಲ್ಲೆಲ್ಲ ನಂಬರ್ ಹಚ್ಚಿದಾರು. ಇದು ಹಿಂಗೆ ಮುಂದೆ ಹೋಗೈತ್ರಿ ನಂಬರ. ನಾವು ಇವಾಗ ನಂಬರ್ ಹಚ್ಚಿದ್ರ ಸಂಜೆ 6 ಗಂಟೆ ಮಟ್ಟ ಬರ್ತೈತೆ ಅಂತ ಇಲ್ಲಿ ಮಂದಿ ಹೇಳಕತ್ತಾರು. ಯಾಕಂದ್ರೆ ಏಕಾದಶಿ ಇವತ್ತು ಬುಧವಾರ ಬೇರೆ ಅಂತ. ಏ ಪಾಂಡುರಂಗ. ನಮ್ಮ ವಿಠ್ಠುರಾಯನ ಒಂದು ದೇವಸ್ಥಾನಕ್ಕೆ ಭಕ್ತಾದಿಗಳು ಎಷ್ಟು ಜನ ಬಂದಿದ್ದಾರೆ ನೋಡ್ರಿ ನೀವು. ವಿಠ್ಠುರಾಯನ ಜಪ ಮಾಡ್ಕೊಂತ ಎಲ್ಲರೂ ಹೋಗತ್ತಾರ್ರಿ. ವಿಠ್ಠಲ ವಿಠ್ಠಲ ಪಾಂಡುರಂಗ ವಿಠ್ಠಲ ಅಂತ ಅನ್ಕೊಂತ ಜಪ ಮಾಡ್ತಾ ಹೋಗಾಕತ್ತಾರ ನೋಡ್ರಿ. ಏಕಾದಶಿ ತುಳಸಿ ಮದ್ವಿ ಇರೋ ಕಾರಣ ಭಾಳ ರಶ್ ಇದೆ ರೀ ಇವಾಗ.